ದೊಡ್ಡ ಜರ್ನಿ ಮೋಸ್ಟ್ಲಿ ಈ ಸಿನಿಮಾ ಕಂಪ್ಲೀಟ್ ಮಾಡಕ್ ಆಗ್ತಿರ್ಲಿಲ್ಲ ಅಷ್ಟೊಂದು ಅಡೆತಡೆಗಳು ನನಗೆ ತುಂಬಾ ಸ್ಟ್ರೆಂತ್ ಆಗಿ ನನ್ನ ಹಿಂದೆ ಮೋಸ್ಟ್ಲಿ ಒಂದು ಎಕ್ಸಾಂಪಲ್ ಒಂದಷ್ಟು ಶೀಟ್ ಇರ್ತಲ್ವಾ ಎಕ್ಸ್ಟ್ರಾ ಶೀಟ್ ಗಳಿತ್ತಲ್ಲ ಆ ಶೀಟ್ ಅಲ್ಲೆಲ್ಲ ಬರ್ಕೊಂಡ್ರು ಸಾಲಲ್ಲ ಅನ್ಸುತ್ತೆ ಅಷ್ಟು ಹರಕೆ ಹೋಗ್ತಿರ್ಬಹುದು ಮೋಸ್ಟ್ಲಿ ಪ್ರಗತಿ ಅಷ್ಟು ನನಗೆ ಎವ್ರಿ ಡೇ ನಾನು ಶೂಟಿಂಗ್ ಹೊರಟ್ರೆ ಇಲ್ಲಿ ಕೂತ್ಕೊಂಡು ಪ್ರೇ ಮಾಡ್ತಾ ಇದ್ಲ ಅವಳು ಸೊ ಸ್ಪಾಟ್ ಅಲ್ಲಿ ಇದ್ರು ಅದೇನೆ ಕೆಲವು ಸಲ ಸಮ್ ರಿಸ್ಕಿ ಸೀಕ್ವೆನ್ಸ್ ಇದ್ರೆ ಅವಳಿಗೆ ಏನಾದರೂ ಮಾಡಿ ಎಂ ಆರ್ ಬಿಡ್ತಿರಲಿಲ್ಲ ಬರಕ್ ಬಿಡ್ತಿರ್ಲಿಲ್ಲ ಇಲ್ಲ ನೀನ್ ಸ್ವಲ್ಪ ಲೇಟ್ ಆಗಿ ಬಾ ಹಂಗೆ ಅಂತ ಅನ್ಕೊಂಡು ಬಿಕಾಸ್ ಅಲ್ಲಿ ನೋಡಿ ನೀಸ್ ದಿನಗಳು ಸೊ ಈ ಬೆಂಗಳೂರಿಗೆ ಬಂದೆ ಒಂದು ಹದಿನೈದು ದಿವಸ ಈಚೆಗೆ ಬಂದಿದ್ದು ಅಲ್ಲಿವರೆಗೆ ಬೇರೆ ಬೇರೆ ಕುಂದಾಪುರದಲ್ಲೇ ಪೋಸ್ಟ್ ಪ್ರೊಡಕ್ಷನ್ ಮಾಡ್ತಾ ಇದ್ವಿ ಬಂದು ಬಂದ ಮೇಲೆ ಸುಮಾರು ಕೆಲವೊಂದಷ್ಟು ಜನರು ಗೊತ್ತಾಯ್ತು ಫೋನ್ ಮಾಡಿ ಹೇಗಿದ್ದೀರಾ ಅಂತ ಕೇಳಿದ್ರು ಅದೊಂದು ಮಾತ್ರ ಕೇಳಬೇಡಿ ಅಂತಂದೆ ನಾನು ಇನ್ನೊಂದ್ಸಲ ಹೇಗಿದ್ದೀರಾ ಕೇಳಿದ್ರೆ ಅತ್ತೆ ಅಂತ ಸೊ ಆ ಥರದ ಒಂದು ಇಮೋಷನಲ್ ಜರ್ನಿನೂ ಕೂಡ ಹೌದು ನಮಗೆ ಎಲ್ಲರೂ ಹೇಳ್ತಾ ಇದ್ರು ನಿಮ್ಮಿಂದ ಹಿಡಿದು ಇಲ್ಲಿ ಪ್ರತಿಯೊಬ್ಬರು ನನ್ನ ಹೆಸರನ್ನು ಹೇಳ್ತಾ ಇದ್ರು ನನ್ನಿಂದ ಅಂತ ಹೇಳ್ತಾ ಇದ್ರು ಖಂಡಿತವಾಗ್ಲೂ ಅಲ್ಲ ಇದು ಇಡೀ ತಂಡ ನನಗೆ ಲಿಟ್ರಲಿ ಶೋಲ್ಡರ್ ಆಗಿ ಪಿಲ್ಲರ್ಸ್ ಗಳಾಗಿ ನನ್ನ ಮಕ್ಕಳನ್ನ ನೋಡೋಕ್ಕೂ ನನ್ನ ಹತ್ರ ಟೈಮ್ ಇಲ್ಲ ಅವರು ಸ್ಕೂಲ್ ಹೋಗೋದು ನೋಡೋಕ್ಕೂ ಟೈಮ್ ಇಲ್ಲ ಐದು ವರ್ಷದಿಂದ ಸಿನಿಮಾ ಮಾಡ್ತಾನೆ ಇದೀನಿ ಆ ಎಲ್ಲಾ ಜವಾಬ್ದಾರಿಯನ್ನ ಲಿಟ್ರಲಿ ನನ್ನ ಹಿಂದೆ ಒಂದು ಶಕ್ತಿ ಆಗಿ ಪ್ರಗತಿ ನೋಡ್ಕೊಂಡು ಹೋಗ್ತಾ ಇದ್ಲು ಈ ಕಡೆ ಸ್ಪಾಟ್ಗೂ ಬರ್ತಾ ಇದ್ಲು ಕೆಲಸ ಮಾಡ್ತಾ ಇದ್ಲು ನನ್ನ ರೈಟರ್ಸ್ಗಳು ಅವ್ರ ಫ್ಯಾಮಿಲಿ ಎಲ್ಲವನ್ನ ಬಿಟ್ಟು ಬಂದು ನನ್ನ ಜೊತೆಗೆ ಐದು ವರ್ಷದಿಂದ ತಿರ್ತಾನೆ ಇದ್ದಾರೆ ನನ್ನ ಡಿಒ ಪಿ ಇವತ್ತ ಅವನು ನಾನು ಇಲ್ಲಿದ್ದೀನಿ ಅಂತಂದ್ರೆ ಅದಕ್ಕೆ ರೀಸನ್ ಇವತ್ತು ಅವನು ಎಲ್ಲೋ ಕೆಲಸ ಮಾಡ್ತಾ ಇದ್ದಾನೆ ಹಂಗಾಗಿ ನನ್ನ ಲಿಟ್ರಲಿ ನನ್ನ ಒಂದು ಶೋಲ್ಡರ್ ಅವನು ಇವರೆಲ್ಲರೂ ಪಿಲ್ಲರ್ಸ್ ಗಳೇ ವಿನೀಶ್ ಬೆಂಗ್ಲಾನ್ ಅಂತ ಈ ಸಿನಿಮಾದ ಪ್ರೊಡಕ್ಷನ್ ಡಿಸೈನರ್ ಇವತ್ತು ಧರಣಿ ಇದ್ದಾನೆ ನಮ್ಮ ಇಡೀ ತಂಡ ತುಂಬಾ ದೊಡ್ಡ ತಂಡ ಅದು ನನ್ನ ಡೈರೆಕ್ಷನ್ ಟೀಮು ಆರ್ಟಿಸ್ಟ್ಗಳಾಗಬಹುದು ಊರವರಿಂದ ಹಿಡ್ಕೊಂಡು ಮುದೂರ್ ಆಗ್ಬೋದು ಕೆರಾಡಿ ಆಗ್ಬಹುದು ಕುಂದಾಪುರ ಆಗ್ಬಹುದು ಆ ಸುತ್ತಮುತ್ತ ಎಲ್ಲ ಪ್ರದೇಶ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಯಾರಿಗೆಲ್ಲ ಥ್ಯಾಂಕ್ಸ್ ಹೇಳೋದು ಯಾರಿಗೆಲ್ಲ ಬಿಡೋದು ಫಾರೆಸ್ಟ್ ಮಿನಿಸ್ಟ್ರಿಂದ ಇಂದ ಹಿಡಿದು ಪ್ರತಿಯೊಬ್ಬರು ನಮ್ಗೆ ಹೆಲ್ಪ್ ಮಾಡಿದವ್ರೆ ಅವರೆಲ್ಲರ ಕಾಂಟ್ರಿಬ್ಯೂಷನ್ ಇಂದ ಇವತ್ತು ಈ ಸಿನಿಮಾ ಮೂಡ್ ಬಂದಿದೆ ಖಂಡಿತವಾಗ್ಲೂ ನಾನು ಒಬ್ಬ ಒಬ್ಬ ಒಂದು ಕಥೆಯನ್ನ ತಗೊಂಡ್ ಬಂದಾಗ ಒಂದು ಯೋಚನೆಯನ್ನು ತಗೊಂಡ್ ಬಂದಾಗ ಅದನ್ನ ಹೇಗೆಲ್ಲ ಚಂದ ಕಾಣಿಸ್ಬೋದು ಒಬ್ಬ ಬರೋಂತ ಒಬ್ಬ ಕೋರೈಟರ್ ಅದನ್ನ ಎಷ್ಟು ಚಂದವಾಗಿ ಅದನ್ನ ಬರಿತಾ ಹೋಗ್ಬೋದು ಅದ್ರ ಜೊತೆಗೆ ಅದನ್ನ ಆಡ್ ಮಾಡ್ತಾ ಹೋಗಬಹುದು ಇನ್ನು ಬ್ಯೂಟಿಫುಲ್ ಮಾಡ್ತಾ ಹೋಗ್ಬೋದು ಒಬ್ಬ ಸಿನಿಮಾಟೋಗ್ರಾಫರ್ ಅದನ್ನ ನಾನು ಕಂಡಿರುವಂತ ಒಂದು ವಿಷನ್ ನ ಎಷ್ಟು ಚಂದವಾಗಿ ತೋರಿಸಿದಾನ ಅಂತ ನಾನು ಏನ್ ಮಾತಾಡೋದು ಬೇಕಾಗಿಲ್ಲ ಎಲ್ಲ ಗಳು ಹೇಳ್ತಾ ಇದೆ ಇವತ್ತು ಅದಕ್ಕೆ ಏನ್ ಕೇಳುತ್ತೆ ಎಷ್ಟು ಬಜೆಟ್ ಅಲ್ಲಿ ಮಾಡ್ತೀವಿ ಆ ಲೆಕ್ಕಾಚಾರ ಏನು ಇದನ್ನ ಯಾವತ್ತೂ ಕೇಳಲೇ ಇಲ್ಲ ವಿಜಯಣ್ಣ ಕತೆ ಮೇಲೆ ನಂಬಿಕೆ ನನ್ ಮೇಲೆ ನಂಬಿಕೆ ನನ್ನ ಇಡೀ ತಂಡದ ಮೇಲೆ ನಂಬಿಕೆ ನಾವ್ಯಾರು ಇವತ್ತು ಮೂರು ತಿಂಗಳಾಯ್ತು ನಾವ್ಯಾರು ಕರೆಕ್ಟ್ ಆಗಿ ಮಲ್ಗದೆ ಅಂದ್ರೆ ಒನ್ ಅವರು ಟೂ ಅವರ್ಸ್ ಜನ ಡೈರೆಕ್ಷನ್ ಟೀಮ್ ಅವ್ರ ಆಗ್ಬಹುದು ಡಿಒಪಿ ಆಗ್ಬೋದು ಥರ್ಟಿ ಏಟ್ ಅವರ್ಸ್ ಫಾರ್ಟಿ ಏಟ್ ಅವರ್ಸ್ ಹಿಂಗ ಹೋಗ್ತಾ ಇದೆ ಕೆಲಸಗಳು ಆ ಪ್ರತಿಯೊಬ್ಬರದ್ದು ಎಫರ್ಟ್ ಇದೆಯಲ್ಲ ಯಾರು ಇದು ನನ್ನ ಸಿನಿಮಾದ್ ಮಾಡಲೇ ಇಲ್ಲ ಅವರು ಇದೆಲ್ಲ ಪ್ರತಿಯೊಬ್ರು ಇನ್ಕ್ಲೂಡಿಂಗ್ ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಟೀ ಕಾಫಿ ಕೊಡುವಂತ ಪ್ರೊಡಕ್ಷನ್ ಹುಡುಗರುವರೆಗೂ ನಮ್ ಫಿಲ್ಮು ನಮ್ ಫಿಲ್ಮು ಅಂತ ಸುಮಾರಷ್ಟು ಕೇಳಿಬಿಡ್ತಾ ಇತ್ತು